ನಮಸ್ಕಾರ ಎಲ್ಲರಿಗೂ ಆ್ಯಂಡ್ welcome to Putani vlogs. ಪ್ರತಿಯೊಬ್ಬರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ ದೇವರು ಎಲ್ಲರಿಗೂ ನೆಮ್ಮದಿ ಹಾಗೂ ಆರೋಗ್ಯನ ನೀಡಲಿ ಅಂತ ಕೇಳ್ಕೊಳ್ತಾ ನಮ್ಮ ಮನೆಯ ಹಬ್ಬದ ಈ ಪುಟಾಣಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಈ ಸಲ ವರಮಹಾಲಕ್ಷ್ಮಿ ಹಬ್ಬ ತುಂಬಾ ಸ್ಪೆಷಲ್ ಆಗಿತ್ತು. ಹಬ್ಬಕ್ಕೆ ಒಂದಿನ ಮುಂಚೆ ಕಾರ್ ತೊಗೊಂಡ್ವಿ. ಇಲ್ಲಿ ಡೆನ್ಮಾರ್ಕಲ್ಲಿ ನಮ್ಮ ಫಸ್ಟ್ ಕಾರ್ ಇದು. ನಾವು ಮೂರು ಜನಕ್ಕೂ ತುಂಬ ಖುಷಿಯಾಗಿದೆ. ಆ್ಯಂಡ್ ನೆಕ್ಸ್ಟ್ ಡೇ ಹಬ್ಬ. ನಾನು ಡೆನ್ಮಾರ್ಕಿಗೆ ಬಂದಾಗಿಂದ ಯಾವಾಗಲೂ ಈ ಹಬ್ಬನ ಬರೀ ಲಕ್ಷ್ಮಿ ಫೋಟೋ ಇಟ್ಟು ಪೂಜೆ ಮಾಡ್ತಿದ್ದೆ. ಬಟ್ ಇದೇ ಫಸ್ಟ್ ಟೈಮ್ ಸೀರೆ ಎಲ್ಲ ಉಡಿಸಿ ಅಲಂಕಾರ ಮಾಡಿ ಸ್ವಲ್ಪ ಗ್ರ್ಯಾಂಡ್ ಆಗಿನೇ ಆಚರಿಸಿದ್ವಿ. ಹಬ್ಬ ಅಂದ್ರೇ ಮೇನ್ ಹಬ್ಬದೂಟ ಅಲ್ವಾ? ಸೊ ಅಡುಗೆ ಎಲ್ಲ ಪ್ರಿಪೇರ್ ಮಾಡಿ ಸಂಜೆ ಇಲ್ಲೇ ನಮ್ಮ ನೇಬರ್ಸ್ ಆ್ಯಂಡ್ ಫ್ರೆಂಡ್ಸ್ನ ಪೂಜೆಗೆ ಕರೆದಿದ್ವಿ. ಹಾಗೇನೆ ನಮ್ಮನೆ ಪುಟ್ಟಲಕ್ಷ್ಮಿ ನನ್ನ ಮಗಳಿಗೆ ಫುಲ್ ರೆಡಿ ಮಾಡಿ ನಾನು ಸಹ ಸೀರೆ ಉಟ್ಕೊಂಡು ರೆಡಿಯಾದೆ. ಹೆಣ್ಮಕ್ಳಿರೋ ಮನೆಯಲ್ಲಿ ಹಬ್ಬ ಅಂದರೆ ಇದೇ ಸಂಭ್ರಮ ಅಲ್ವಾ? ಹೊಸ ಬಟ್ಟೆ, ಒಡವೆ ಎಲ್ಲ ಹಾಕ್ಕೊಂಡು ರೆಡಿ ಆಗೋದು. ನಂತರ ಎಲ್ಲರೂ ದೇವ್ರಿಗೆ ಪೂಜೆ ಮಾಡಿ, ಆರತಿ ಮಾಡಿ, ನಮಸ್ಕಾರ ಮಾಡ್ಕೊಂಡ್ವಿ. ಈ ಸಲ ಹಬ್ಬಕ್ಕೆ ಇನ್ನಷ್ಟು ಮೆರುಗು ಕೊಟ್ಟಿದ್ದು ಬಾಳೆ ಎಲೆ ಊಟ. ಎಲ್ಲರಿಗೂ ಬಾಳೆ ಎಲೆಯಲ್ಲಿ ಊಟ ಬಡಿಸಿದ್ವಿ. ಆಮೇಲೆ ಮನೆಗೆ ಬಂದಂತಹ ಲಕ್ಷ್ಮಿಯರಿಗೆ ಬಾಗಿನ ಕೊಟ್ಟು ಕೊನೆಗೆ ನಾವು ಸಹ ಊಟ ಮಾಡಿ ಹಬ್ಬನ ಮುಗಿಸಿದ್ವಿ. ನಿಮ್ಮೆಲ್ಲರಿಗೂ ಆ ಲಕ್ಷ್ಮೀ ದೇವಿಯ ಅನುಗ್ರಹ ಸಿಗಲಿ ಅಂತ ಹಾರೈಸ್ತಾ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ಈ ಪೇಜ್ನ ಫಾಲೋ ಮಾಡಿ. Thank you.